ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಮಲಬಾರ್ ಜ್ಯುವೆಲ್ಸ್ ಸಂಸ್ಥೆಯಿಂದ ಕೋಲಾರ ಜಿಲ್ಲೆಯ 35 ಸರ್ಕಾರಿ ಜೂನಿಯರ್ ಕಾಲೇಜುಗಳ 724 ವಿದ್ಯಾರ್ಥಿನಿಯರಿಗೆ 6,21,000 ನಗದು ವಿದ್ಯಾರ್ಥಿ ವೇತನ ಆಯಾ ವಿದ್ಯಾರ್ಥಿನಿಯರ ಖಾತೆಗೆ ನೇರವಾಗಿ ಜಮಾ ಮಾಡಲಾಗುವುದು. ಇನ್ನು ಇದೇ ರೀತಿ ರಾಜ್ಯದಲ್ಲಿ 5501 ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನವನ್ನು ನೀಡಲಾಗಿದೆ ಎಂದು ಬೆಂಗಳೂರು ಮಲಬಾರ್ ಜ್ಯುವೆಲ್ಸ್ ಸಂಸ್ಥೆಯ ಮಾರ್ಕೆಟಿಂಗ್ ಮ್ಯಾನೇಜರ್ ಸಾದಿಕ್ ರವರು ತಿಳಿಸಿದ್ದಾರೆ. ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ನಡೆದ ಮಲಬಾರ್ ಜ್ಯುವೆಲ್ಸ್ ಸಂಸ್ಥೆಯಿಂದ ಜಿಲ್ಲೆಯ ಸರ್ಕಾರಿ ಜೂನಿಯರ್ ಕಾಲೇಜು ವಿದ್ಯಾರ್ಥಿನಿಯರ ಸಮಾವೇಶದಲ್ಲಿ ಭಾಗವಹಿಸಿ ನಂತರ ಪಂಚ್ ಟಿವಿ ತಂಡದೊಂದಿಗೆ ಅವರು ಮಾತನಾಡುತ್ತಿದ್ದರು. ಕಿತ್ತಂಡೂರು ವೆಂಕಟರಾಮ್, punch TV news, Kolar.
ನಾವು ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇವೆ. ಈ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಅವರು ಮತ್ತಷ್ಟು ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನವನ್ನು ನೀಡಿ ಮತ್ತಷ್ಟು ಬೆಳೆಯಲಿ ಎಂದು ನಾನು ಆಶಿಸುತ್ತಿದ್ದೇನೆ. ಧನ್ಯವಾದಗಳು.
ಇದು ಪೂಜಾ ಬಿ. ನಾನು ಯಲ್ವಾರದಿಂದ ಬಂದಿದ್ದೀನಿ. ನಾನು GGPU college girls ಕಾಲೇಜಲ್ಲಿ ಓದ್ತಾ ಇದ್ದೀನಿ. ನಮ್ಮಂಥ ಬಡ ವಿದ್ಯಾರ್ಥಿಗಳಿಗೆ ಮಲಬಾರ್ ಗೋಲ್ಡ್ ಕಂಪನಿಯವರು ಸಹಾಯ ಮಾಡಿದ್ದಾರೆ. ನಾವು ಮುಂದೆ ವಿದ್ಯಾಭ್ಯಾಸ ಮಾಡಲು ಹೆಚ್ಚಿನ ಹಣಕಾಸನ್ನು ಹಾಕಿದ್ದಾರೆ. ನಮ್ಮ ಕೋಲಾರ ಡಿಸ್ಟಿಕ್ ಕಡೆಯಿಂದ ಮಲಬಾರ್ ಗೋಲ್ಡ್ ಕಂಪನಿಯವರಿಗೆ ವಂದನೆಗಳು.
ಪಿಯುಸಿಯಲ್ಲಿ ಅಭ್ಯಾಸ ಮಾಡುತ್ತಿದ್ದೇನೆ. ಮಲಬಾರ್ ಆ್ಯಂಡ್ ಗೋಲ್ಡ್ ಕಂಪನಿಯವರು ನಮಗೆ ಸ್ಕಾಲರ್ಶಿಪ್ ಕೊಡುವುದರಿಂದ ನಮಗೆ ಮುಂದಿನ ಅಭ್ಯಾಸಕ್ಕೆ ಉಪಯೋಗಿಸಲು ಅವಕಾಶವಾಗಿದೆ. ಇದು ಎಲ್ಲ ಬಡ ಮಕ್ಕಳಿಗೆ ಅವಕಾಶವಾಗಿದೆ. ನಾನು ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಮುಳಬಾಗಿಲಿಂದ ಬಂದಿದ್ದೇನೆ. ಮಲಬಾರ್ ಗೋಲ್ಡ್ ಕಂಪನಿ ಆ್ಯಂಡ್ ಡೈಮಂಡ್ ಅವರು ನಮಗೆ ಸ್ಕಾಲರ್ಶಿಪ್ ಕೊಡುತ್ತಿರೋದ್ರಿಂದ ನಮ್ಮ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ತುಂಬ ನಾವು ಮುಂದಿನ ಅಭ್ಯಾಸ ಮಾಡಲು ಮುಂದೆ ಹೋಗುತ್ತೇವೆ. ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಇದೇನು ಪರ್ಸೆಂಟೇಜ್ ಮೇಲೆನಾ ಹೆಂಗೆ?
ಪರ್ಸೆಂಟೇಜ್ ಮೇಲೆ ಚೆನ್ನಾಗಿ ಓದೋ ಮಕ್ಕಳಿಗೆ ಕೊಟ್ಟಿದ್ದಾರೆ.
ಎಷ್ಟರಿಂದ?
ಫಸ್ಟ್ ಕ್ಲಾಸ್ ಕೊಟ್ಟಿದ್ದಾರೆ.
What about?
ಮಲಬಾರ್ ಗೋಲ್ಡ್ ಕಂಪನಿಗೆ ಧನ್ಯವಾದಗಳು. ನಮ್ಮ ಕಡೆಯಿಂದ ಧನ್ಯವಾದಗಳು.
ಓಕೆ.
ಸ್ಲ್ಯಾಬ್ ಕೂಡ ಇದೆ. ಸ್ಲ್ಯಾಬ್ ಬಂದು ನಿಮಗೆ 6,000, 8,000, 10,000, ಮೂರು ಸ್ಲ್ಯಾಬ್ ಇರುತ್ತೆ. ಸೊ ಇಲ್ಲಿ ಇವತ್ತು ಒಂದು ಸುಮಾರು ಕೋಲಾರ ಡಿಸ್ಟಿಕ್ಕಿನ 35 ಕಾಲೇಜು, ಕೋಲಾರ, ಮುಲ್ಬಾಗಲು, ಶ್ರೀನಿವಾಸಪುರ, ಚೇಳೂರು, ಕಾಮಸಮುದ್ರ, ಕೆಜಿಎಫ್, ಅದರ ನಿಯರ್ ಬೈ ಸರೌಂಡಿಂಗ್ ಎಷ್ಟು ಕಾಲೇಜಸ್ ಇದೆ, ಗೌರ್ಮೆಂಟ್ ಕಾಲೇಜಸ್ ಮ್ಯಾಕ್ಸಿಮಮ್ ಕವರ್ ಮಾಡಿ ನಾವು ಇವತ್ತು 61,66,000 ಸ್ಕಾಲರ್ಶಿಪ್ಪು 720 ಸ್ಟೂಡೆಂಟ್ಸಿಗೆ ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಇದು ಡಿಸ್ಟ್ರಿಬ್ಯೂಟ್ ಅಂದರೆ ಅವ್ರ ಅಕೌಂಟಿಗೆ ಹೋಗುತ್ತೆ ದುಡ್ಡು. ನಾವು ಮ್ಯಾನ್ಯಲಿ ಕ್ಯಾಶನ್ನು ಅವ್ರ ಕೈಗೆ ಕೊಡಲ್ಲ. ಡೈರೆಕ್ಟ್ ಅವ್ರ ಅಕೌಂಟಿಗೆ, ಬೆನಿಫಿಷರಿಗೆ ರೀಚ್ ಆಗುತ್ತೆ.
ಸ್ಕಾಲರ್ಶಿಪ್ ಹೋಗಿ ಆಯಿತು ಸ್ಟೂಡೆಂಟ್ಸ್ಗೆ, ಇನ್ನು ಕೊಡೋದು.
ಹಾಂ, ಇವತ್ತು ಪ್ರೋಗ್ರಾಮ್ ಮಾಡಿದ್ದು. 2-3-4 ಡೇಸ್ ಒಳಗಡೆ ಅವ್ರ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ.
ತಮ್ಮ ಹೆಸರು ಸರ್?
ಸಾದಿಕ್.
Sir, Kolar district zonal head ಅಲ್ಲ ಕನ್ನಡ?
ಆ್ಯಕ್ಚುಲಿ ನಾನು ಬ್ಯಾಂಗ್ಳೂರಲ್ಲಿ ಇರೋದು. ನಾನು ಮಾರ್ಕೆಟಿಂಗ್ ಮ್ಯಾನೇಜರ್ ಡಿಕನ್ಸನ್ ರೋಡ್ ಸ್ಟೋರಲ್ಲಿ. ಕೋಲಾರಲ್ಲಿ ಆ್ಯಕ್ಚುಲಿ ಇವಾಗ ಶೋರೂಮ್ ಇದೆ ನಮ್ಮದು. ಬಟ್ ಈಗ ಏನಂತಂದರೆ ಇಲ್ಲಿ ಜಾಸ್ತಿ ಬಡವರು ಇದ್ದಾರೆ ಮತ್ತು ಹೆಣ್ಮಕ್ಳು ಜಾಸ್ತಿ ಇದ್ದಾರೆ ಮತ್ತು ಗೌರ್ಮೆಂಟ್ ಕಾಲೇಜಸ್ಸು ಇದೆ. ನಮ್ಮದು ಮೇನ್ ಕಾನ್ಸಂಟ್ರೇಷನ್ ಗೌರ್ಮೆಂಟ್ ಕಾಲೇಜಸ್ ಇರುತ್ತೆ. ಸೊ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ನಮ್ಮದು ಬೇರೆ ಕೊಲೀಗ್ಸ್ ಎಲ್ಲ ಮಾಡ್ತಿರ್ತಾರೆ. ಸೊ ಈ ಸರೌಂಡಿಂಗ್ಗೆ ನಮಗೆ ಫಂಡ್ ಜಾಸ್ತಿ ಇರುತ್ತೆ ಅಂತ ನಾವು ಈ ಸಲ ಕೊಡ್ತಾ ಇದ್ದೀವಿ.
ಎಲ್ಲಿದೆ ನಿಮ್ಮ ಮಲಬಾರ್ ಶೋರೂಮ್ ಕೋಲಾರ್ನಲ್ಲಿ?
ಕೋಲಾರ ಬಂದು ಇದು opposite double tank, MB road.
Sir,
Behind Sharada Talkies, behind Sharada Talkies.
Behind Sharada tank.
ಈ Malabar charitable trust ಎಷ್ಟು ವರ್ಷಗಳಿಂದ ನಡೀತೈತೆ ಸರ್?
ಸರ್, ಇದು ಸುಮಾರು ವರ್ಷದಿಂದ ನಡೀತಾ ಇದೆ. ಇಷ್ಟು ವರ್ಷ ಅಂತ ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಒಂದು 2007, 2008 ಅಂತ ಹೇಳ್ಬೋದು ನಾವು. ಸೊ ನಾವು ಬಂದು ಆಲ್ಮೋಸ್ಟ್ ಒಂದು 6-7 ಇಯರ್ಸಿಂದ ಇಲ್ಲಿ ಕೊಡ್ತಾ ಇದ್ದೀವಿ ಕೋಲಾರ ಸರೌಂಡಿಂಗ್.
ನೀವು
ಫಸ್ಟ್ ಎಲ್ಲ ನಾವು ಪ್ರೋಗ್ರಾಮ್ ಮಾಡ್ತಿರ್ಲಿಲ್ಲ, ಕಾಲೇಜ್ ವೈಸ್ ಪ್ರೋಗ್ರಾಮ್ ಮಾಡಿ ಕೊಡ್ತಾ ಇದ್ದೀವಿ. ಇವಾಗ ಇದೊಂದು ನಾಲ್ಕನೇ ವರ್ಷ ಆಲ್ಮೋಸ್ಟ್ ಇಲ್ಲಿ ಪ್ರೋಗ್ರಾಮ್ ಮಾಡಿ ಕೊಡ್ತಾ ಇರೋದು ನಾವು.
ಸ್ಟೇಟಲ್ಲಿ ಎಷ್ಟು ಇದರಲ್ಲಿ ಇದು ಮಾಡಿದ್ದೀರಾ?
ಸರ್, ಕರ್ನಾಟಕಕ್ಕೆ ನಮ್ಮದು 5501 ಸ್ಟೂಡೆಂಟ್ಸಿಗೆ ಕೊಟ್ಟಿದ್ದೀವಿ. ಆಲ್ಮೋಸ್ಟ್ 4 crore 27 lakhs ಇದೆ ನಮ್ಮದು. ಈಗ ಕೋಲಾರ ಡಿಸ್ಟಿಕ್ಕಿಗೆ 724 ಸ್ಟೂಡೆಂಟ್ಸು, 1,66,000 rupees.